ಕಾಂಚನ, ಕಾಂಚನ,
ಬನ್ನಿ ಸ್ವಾಮಿ, ಬೆಂಗಳೂರಿನಲ್ಲಿ ನೀವು ಹೋದ ಕೆಲಸ ಏನಾಯ್ತು?
ನೋಡು ಕಾಂಚನ, ಎಲ್ಲ ಒಳ್ಳೆಯದೇ ಆಗಿದೆ. ಈ ವರ್ಷ ಭಗೀರಥ ಜಯಂತಿ ಮಾಡಲು ಬೇಕಾದೆಲ್ಲ ವ್ಯವಸ್ಥೆ ಮಾಡುತ್ತೇನೆಂದು ಹೇಳಿದ್ದಾರೆ.
ಸರಿ, ಹಾಗಾದ್ರೆ ಕೈಕಾಲು ತೊಳೆದುಕೊಂಡು ಬನ್ನಿ, ನಿಮ್ಗೆ ಊಟಕ್ಕೆ ಬಡಿಸ್ತೀನಿ.
ಕಾಂಚನ, ಅಂದಾಗೆ ನನ್ನ ತಮ್ಮಂದಿರು ಕಾಣ್ತಿಲ್ಲಲ್ವಾ?
ನೋಡಿ, ಅರ್ಜುನ ಡ್ಯೂಟಿಗೆ ಹೋದ, ಹಾಗೆ ಭಗೀರಥ ಅವನು ಪ್ರಾಕ್ಟೀಸ್ ಇದೆ ಅಂತ ಅವನು ಕೂಡ ಹೋದ. ಅವ್ರು ಯಾವಾಗ ಬರ್ತಾರೋ ಏನೋ. ಬನ್ನಿ, ನೀವಾದ್ರೂ ಸ್ವಲ್ಪ ಊಟ ಮಾಡೋರಂತೆ.
ಕಾಂಚನ, ಹಸಿವಾದಾಗ ಊಟ ಮಾಡಬೇಕು, ಪ್ರೀತಿ ಬಂದಾಗ ಹೆಂಡತಿ ಬಾಯಿಂದ ಸುಮಧುರ ಗೀತೆಯನ್ನು ಕೇಳಬೇಕು. ಅದಕ್ಕೋಸ್ಕರ ನಿನ್ನ ತುಟಿಯನ್ನು ಒಂದು ಗೀತೆಯನ್ನು ಹಾಡಿ ಈ ನಿನ್ನ ಗಂಡನ ಪ್ರೇಮದ ಬಡಿತವನ್ನು ನಿಲ್ಲಿಸಬಾರದೆ.
ಆಹಾ, ಆಸೆ ನೋಡು, ಇದೇನಿದು ಈಗ ಹೊಸದಾಗಿ ಮದುವೆ ಆದ್ರಲ್ಲ, ಆ ರೀತಿ ಮಾತಾಡ್ತಾ ಇದ್ರಲ್ಲ. ಇಲ್ಲಿ ನಿಮ್ಮ ಆಸೆಯಂತೆ ನಾನು ಹಾಡು ಕುಡಿತೀನಿ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಜಾನೆ ನುಡಿಗಳ ವೀಣ ಸ್ವರಗಳ ಕಾಣಲು ಪ್ರೇಯಸಿ ನಾನು, ಕಾಣಲು ಪ್ರೇಯಸಿ ನಾನು. ನನಗಾಗಿ ನನ್ನ ಜೊತೆಯಾಗಿ ಲಾ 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 ಲಾ.
ಓ ಬಾ ಅರ್ಜುನ, ಅಂದಾಗೆ ಇವರೆಲ್ಲರನ್ನು ಏಕೆ ಕರೆದುಕೊಂಡು ಬಂದಿದ್ದೀಯಾ?
ಅಣ್ಣ, ನೀನು ಭಗೀರಥ ಉತ್ಸವ ಮಾಡುತ್ತಾನೆ ಅಂತ ಹೇಳಿ ಇವರ ಹತ್ರ ನೀ ಹಣ ತೆಗೆದುಕೊಂಡು ಪರಾರಿಯಾಗಿದ್ದಾರೆ ಅಂತ ಹೇಳಿ ನಿನ್ನ ಮೇಲೆ ಕಂಪ್ಲೇಂಟ್ ಮಾಡಿದಾರಣ್ಣ, ಕಂಪ್ಲೇಂಟ್ ಮಾಡಿದ್ದಾರೆ. ಇದು ನಿಜಾನಾ?
ಏನು, ನಾನು ಬಡವರ ಹತ್ತಿರ ಹಣ ತೆಗೆದುಕೊಂಡು ಏನು, ನಾನು ಬಡವರ ಹತ್ತಿರ ಹಣ ತೆಗೆದುಕೊಂಡು ಪರಾರಿಯಾಗಿದ್ದೇನಂತ ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಲೇ ಹಲ್ಕಟ್ ನನ್ನ ಮಕ್ಕಳ, ಏತೋ ನನ್ನ ಉಸಿರು ಎಂದು ಬಾಳಿದ ವಂಶ ನಂದು.
ಎತ್ತು ನಿನ್ನ ಉಸಿರು. ಏ ರಾಜೀವ, ಹಾಗಾದರೆ ನೀನು ಅವತ್ತು ಬೆಂಗಳೂರಿಗೆ ಹೋಗಿದ್ದು ಯಾಕೆ?
ಅಲ್ಲೋ ತಮ್ಮ ರಾಜವ, ಬೆಂಗಳೂರಿಗೆ ಏನ್ ಮಾಡಾಕ್ ಹೋಗಿದ್ದೆ? ನಮ್ಮ ದಣ್ಯಾರ ಒಂದ್ ಸ್ವಲ್ಪ ಕೇಳ್ಬೇಕಾಗಿತ್ತು. ಅದಕ್ಕಾಗ ಮಾತಿಗಟ್ಟ ಉತ್ತರ ಕೊಡಪ್ಪ ರಾಜವ.
ನೋಡ್ರಿ ಸೌಕರ್ಯ, ಬೆಂಗಳೂರಿಗೆ ಹೋಗಿದ್ದು ಭಗೀರಥ ಜಯಂತಿ ದಿವಸ ಕುಂಭಮೇಳ ಮಾಡುವುದಕ್ಕಾಗಿ. ಗುರು ಹಿರಿಯರೆಲ್ಲರೂ ನಿರ್ಮಾಣಿಸಿದ್ರು. ಅದಕ್ಕೋಸ್ಕರ ಸ್ವಲ್ಪ ಹಣ ಕೇಳಲು ಹೋಗಿದ್ದೆ.
ಲೇ ಬಡ ಬಿಕಾರಿ ನನ್ನ ಮಗನೇ, ಆ ವಿಚಾರವಾಗಿ ಮಾತನಾಡಲು ಬೆಂಗಳೂರಿಗೆ ಹೋಗಿದ್ದೀಯಾ? ಇಲ್ಲ ಇಲ್ಲ ಇಲ್ಲ, ಈ ಜನಗಳಿಂದ ಕೂಡಿಟ್ಟ ಹಣವನ್ನು ಬೇರೆಯವರಕ್ಕಾಗಿ ಬಳಸಲು ಹೋಗಿದ್ದೀಯಾ?
ಹೇ ವೀರಪ್ಪ ನಾಯಕ, ಯಾರ ಎದುರಿಗೆ ನಿಂತು ಯಾರಿಗೆ ಬಡಬೇಕಾರೆ ಅನ್ನುತ್ತಲೇ ಈ ರಾಜುವನ ತಮ್ಮ ಕಾನ್ವೆಂಟ್ ಸ್ಕೂಲಲ್ಲಿ ಓದಿ ಇನ್ಸ್ಪೆಕ್ಟರ್ ಆದವನು, ಕಾರ್ಪೊರೇಟ್ ಸ್ಕೂಲಲ್ಲೇ ಅಲ್ಲ. ನೋಡು, ನನ್ನ ಅಣ್ಣನ ಬಗ್ಗೆ ಇನ್ನೊಂದು ಮಾತನಾಡಿದ್ರೆ ಒತ್ತು ಒಳಹಾಕ್ತೀನಿ. Be careful.
Mister Arjuna, ನಮ್ಮನ್ನು ಒದಕ್ಕಿಂತ ಮೊದಲು ಆ ನಿನ್ನ ಅಣ್ಣನಿಗೆ ಹಣ ತರಲು ಯಾರು, ಆಮೇಲೆ ಯಾರನ್ನು ಒದ್ದೋಗ್ಬೇಕು ಅಂತ ವಿಚಾರ ಮಾಡೋಣ.
ಹಾ ಹಾ ಮೊದಲು ನಿನ್ನಣ್ಣನಿಗೆ ಹಣ ತರಲು ಆ ದೇವತಂತನ ಪುರುಷನಿಗೆ.
ಅಣ್ಣ, ಬೇಗ ತೆಗೆದುಕೊಂಡು ಬಾ ಅಣ್ಣ ಆ ಹಣವನ್ನು.
ಕಾಂಚನ, ಕಾಂಚನ, ಆ ಸುಟ್ಕೇಸನ್ನು ತೆಗೆದುಕೊಂಡು ಬಾ.
ಆಯ್ತು ರೀ.
ಲಾ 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 ಲಾ.
ಮನೇಲಿದ್ದ ಸುಟ್ಕೇಸ್ ಕಾಣ್ತಾ ಇಲ್ಲ ರೀ.
ಸರಿಯಾಗಿ ನೋಡಿದ್ದೇನೆ, ತಡೆ ನಾನೇ ನೋಡುತ್ತೇನೆ. ತಮ್ಮ ಅರ್ಜುನ, ಆ ಹಣವನ್ನು ಯಾರೋ ಕದ್ದಿಕೊಂಡು ಹೋಗಿದ್ದಾರಪ್ಪ, ಹೋಗಿದ್ದರು.
ಅಣ್ಣ ಅಣ್ಣ ಅಣ್ಣ, ಏನ್ ಹೇಳ್ತಾ ಇದೀಯಾ? ಈ ಪೊಲೀಸ್ ಆಫೀಸರ್ ಮನೆಯಲ್ಲಿ ಕಳ್ಳತನ ಆಗಿದ್ದಾವೆ ಅಂದರೆ ಯಾರಾದ್ರೂ ನಂಬ್ತಾರೇನಣ್ಣ? ಯಾರಾದ್ರೂ ನಂಬ್ತಾರ? ಹಾ ಹೇಳು, ಏನು ಮಾಡಿದೆ ಆ ನೋವನ್ನು?
ಮೈದುನ, ನಿನ್ನ ಅಣ್ಣ ಯಾವತ್ತೂ ತಪ್ಪು ಮಾಡುದಿಲ್ಲಪ್ಪ. ನೋಡು, ಹಣವನ್ನು ಮನೆಯಲ್ಲಿ ಇಟ್ಟು ಬೆಂಗಳೂರು ಹೋಗಿದ್ರಪ್ಪ. ದಯವಿಟ್ಟು ಅವ್ರ ಮಾತನ್ನ ನಂಬು.
ಅತ್ತಿಗೆ, ನನ್ನ ಅಣ್ಣನ ಮೇಲೆ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ ಅತ್ತಿಗೆ, ನಂಬಿಕೆ ಇದೆ.
ತಮ್ಮಂದಿರ, ನನ್ನ ನನ್ನ ತಮ್ಮಂದಿರ, ನಿನ್ನ ಹತ್ತಿಗೆ ಹೇಳುವುದು ಆ ದೇವರಾಣೆಗೂ ಸತ್ಯ.
ಮಿಸ್ಟರ್ ಅರ್ಜುನ, ಈಗಲಾದರೂ ಈರಪ್ಪ ನಾಯಕನ ಮಾತಿನ ಮೇಲೆ ನಿನಗೆ ನಂಬಿಕೆ ವಿಶ್ವಾಸ ಬಂತಲ್ಲ. ಈಗಲಾದರೂ ಇವನನ್ನು ಒಳಗ ಹಾಕುತ್ತೆ. ನಿನ್ನ ಮೇಲೆ ನಾನು ಕ್ರಮ ತೆಗೆದುಕೊಳ್ಳಲು.
ತಮ್ಮ ಅರ್ಜುನ, ಇಲ್ಲ, ಇದರಲ್ಲಿ ಏನು ಮೋಸವಿದೆ ತಮ್ಮ, ಮೋಸವಿದೆ. ಇವರ ಹೇಳುವುದನ್ನು ನಂಬಬೇಡ.
ಪಾಪಿಗಳೇ, ಅಂದು ರಾಮಾಯಣದಲ್ಲಿ ಕೈಗೆ ಮಗನಿಗೆ ಪಟ್ಟಾಭಿಷೇಕ ಮಾಡ್ಬೇಕೆಂದು ರಾಮನನ್ನೇ ಕಾಡಿಗಟ್ರು. ಅದ್ರಂತೆ ಇಂದು ನಿಮ್ಮ ಅಧಿಕಾರ ಬೇಕು ಅಂತ ನನ್ನ ಗಂಡನನ್ನು ಜೈಲಿಗೆ ಕಳಿಸ್ತಾ ಇದ್ರ. ನೀವು ಮನುಷ್ಯರಲ್ಲ, ರಾಕ್ಷಸರು ನೀವು. ಮೈದುನ, ನನ್ನ ಗಂಡನ ಮಾತನ್ನು ನಂಬಿ ದಯವಿಟ್ಟು ಬಿಡಿಸಿಕೊಡಪ್ಪ, ನಿನ್ನ ಕೈ ಮುಗಿ ಬೇಡ್ಕೊಳ್ತೀನಿ.
ನೋಡು ಇನ್ಸ್ಪೆಕ್ಟರ್, ನೀನು ಡ್ಯೂಟಿ ಮಾಡುವಾಗ ಅಣ್ಣ ತಮ್ಮಂತ ಸೆಂಟಿಮೆಂಟ್ ಇರಬಾರ್ದು. ಈಗ ರಾಮಾಯಣ ಕಥೆ ಕೇಳಲು ಸಮಯ ಅಲ್ಲ, ಬೇಗನೆ ಅರೆಸ್ಟ್ ಮಾಡಿಬಿಡಿ.
ತಮ್ಮ ಅರ್ಜುನ, ಸರಿಯಾಗಿ ವಿಚಾರ ಮಾಡಿ ನನ್ನನ್ನು ಅರೆಸ್ಟ್ ಮಾಡಪ್ಪ, ಅರೆಸ್ಟ್ ಮಾಡು.
Mister Mister Rajeeva, you are under arrest. P C, arrest him.
Yes sir.
ಇದೇನಪ್ಪ ಮೈದುನ, ಚಿಕ್ಕವರಿದ್ದಾಗ ಕೈ ತುತ್ತು ಕೊಟ್ಟು ನಿನ್ನ ಅನ್ನ ಜೋಪಾನ ಮಾಡಿದ್ರು. ಇವತ್ತು ನಿನ್ನ ಕಾಲಿಗೆ ಬಿದ್ರೆ ನಿನಗೆ ಕರುಣೆ ಬರ್ಲಿಲ್ವೇನಪ್ಪ? ಯಾಕೋ ಯಾಕೆ ಇಷ್ಟೊಂದು ಕಠೋರವಾದೆ?
ಅತ್ತಿಗೆ, ನಾವು ಚಿಕ್ಕವರಿರುವಾಗ ಉಣಿಸಿ ತಿನಿಸಿ ಬೆಳೆಸಿದ್ದೇನೋ ನಿಜ. ಆದರೆ ನಾನು ಅಂದು ಪೊಲೀಸ್ ಆಫೀಸರ್ ಆಗಿ ಬಂದಾಗ ಅಂದ ಅಣ್ಣ ಹೇಳಿದ ಮಾತು, ಅಣ್ಣನಾಗಲಿ ತಮ್ಮನಾಗಲಿ, ಬಂಧುವಾಗಲಿ ಬಳಗವಾಗಲಿ, ಕನಿಕರ ತೋರದೆ ನಿನ್ನ ಕೆಲಸ ನೀ ಮಾಡು ಅಂತ ಹೇಳಿದ ಮಾತು ಅತ್ತಿಗೆ ಇನ್ನು ಮರೆತ ಬಿಟ್ಟಿ ಅತ್ತಿಗೆ, ಮರತೆಯ.
ಅಳುಬೇಡ ಕಾಂಚನ, ಅಳುಬೇಡ. ನನ್ನ ತಮ್ಮಗಳು ನಾ ಹಾಕಿಕೊಟ್ಟುವ ದಾರಿಯಲ್ಲಿ ನಡೆಯುತ್ತಿದ್ದಾರೆ. ಲೇ ಬೇಬರ್ಸಿ ನನ್ನ ಮಕ್ಕಳ, ಅನ್ಯಾಯವಾಗಿ ನನ್ನ ಮೇಲೆ ಸುಳ್ಳು ಅಪವಾದನ್ನು ಹೊರಿಸಿ ನನ್ನ ಜೇನುಗೂಡನ್ನು ಒಡೆದು ಹಾಕಿ ನಗುತ್ತೀರಲ್ಲ. ಹಿಂದಲ ನಾಳೆ ಸತ್ಯ ಬೆಳಕಿಗೆ ಬಂದು ನನ್ನ ಜೇನುಗೂಡು ಒಂದಾಗಿ ಈ ಭಗೀರಥ ಜಯಂತಿ ನಡೆಸೇ ನಡೆಸುತ್ತಿವೆ. ಈ ವಿಷಯ ನನ್ನ ತಮ್ಮ ಭಗೀರಥನಿಗೆ ಗೊತ್ತಾದರೆ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ.
ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ಕೇಳುವ ನ್ಯಾಯವೇ ಅನ್ಯಾಯ, ಬಡವನು ಕೇಳುವುದೇ ಇಲ್ಲಿ ಅನ್ಯಾಯ. ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ಒಬ್ಬರಿಗೊಬ್ಬರು ಅರಿತರೇನು ನ್ಯಾಯವು ಆ
ಅತ್ತಿಗೆ, ಅತ್ತಿಗೆಮ್ಮ, ಯಾಕೆ ನಿನ್ನ ಕಣ್ಣಲ್ಲಿ ನೀರು? ಯಾವ ರೌಡಿಗಾದರೂ ಈ ಸಿಂಹದ ಗುಹೆಗೆ ಬಂದು ನಿಮಗೆ ಅಪಸ್ವರದ ಮಾತನ್ನು ಮಾತನಾಡಿ ಹೋಗಿದ್ದಾರಾ? ಇಲ್ಲ ಈ ಭಗೀರಥ ಮನೆಯಲ್ಲಿ ನಂತ ನನ್ನಣ್ಣನಿಗೆ ಯಾರು ಬೈದು ಹೋಗಿದ್ದಾರಾ? ಹೇಳು ಅತ್ತಿಗೆ, ಹೇಳು. ನಿಮ್ಮ ಕಣ್ಣೀರಿಗೆ ಕಾರಣವಾದವರ ಹೆಸರು? ಅವನು ಭೂಮಂಡಲದಲ್ಲಿ ಅಡಗಿ ಕುಳಿತಿದ್ದರು ಸರಿ, ಅವನನ್ನು ದರ ದರನೆ ಎಳೆದು ತಂದು ಅವನ ನನ್ನ ಗಂಡು ಕೊಡ್ಲಿಯಿಂದ ಕತ್ತರಿಸಿ ನಿಮ್ಮ ಪಾದದ ಮೇಲೆ ಇಡುತ್ತೇನೆ ಅತ್ತಿಗೆ, ನಿಮ್ಮ ಪಾದದ ಮೇಲೆ ಇಡುತ್ತೇನೆ.
ಮೈದುನ, ಅಂದು ಬಡವರ ಮೇಲೆ ಕಂದಾಯ ವಸೂಲಿ ಮಾಡುವುದಕ್ಕೆ ಬ್ರಿಟಿಷರು ಹೋರಾಡಿದ್ರು. ಆದ್ರೆ ಅವರೊಂದಿಗೆ ಹೊಡೆದಾಡಿ ಲಕ್ಷ್ಮಣ ಅವನು ಕೂಡ ಜೈಲಿಗೆ ಹೋದ. ಅದರಂತೆ ನನ್ನ ಗಂಡ ಭಗೀರಥನ ಉತ್ಸವ ಮಾಡ್ಬೇಕು ಅಂತ ಎಷ್ಟೊಂದು ಹೋರಾಡಿದ್ರು. ಆದ್ರೆ ಅವರು ಕಳ್ಳತನ ಮಾಡ್ತಾರೆ ಅಂತ ಪೊಲೀಸರು ಎಳ್ಕೊಂಡು ಹೋದ್ರಪ್ಪ. ಇದೆಲ್ಲ ಕುತಂತ್ರ ಬೇರೆ ಯಾರದಲ್ಲ, ಆ ವೀರಪ್ಪ ನಾಯಕಂದು.
ಲೇ ವೀರಪ್ಪ ನಾಯಕ, ಮೋಸದಿಂದ ನನ್ನನ್ನು ಜೈಲಿಗೆ ಕಳಿಸಿದೇನೆ ಮಗನೇ. ಅಂದು ಕಂದಾಯ ವಸೂಲಿ ಮಾಡುತ್ತಿದ್ದ ಆ ಕೆಂಪು ಮೋತಿ ಪಿರಂಗಿರನು ಯಾವ ಗುಂಡು ಮದ್ದಿನ ಸಹಾಯವಿಲ್ಲದೆ ಆ ಸಿಂಧೂರ್ ಲಕ್ಷ್ಮಣ್ ನಾಶ ಮಾಡಿದಂತೆ ಇಂದು ಈ ಭಗೀರಥ ಈ ಪರಶುರಾಮನ ಶಕ್ತಿ ಹೊಂದಿದ. ಇದೇ ನನ್ನ ಕೊಡ್ಲೆಯಿಂದ ನಿಮ್ಮನ್ನೆಲ್ಲ ಸಂಹಾರ ಮಾಡದಿದ್ದರೆ ನಾನು ನಾನು ಭಾರತಕ್ಕೆ ಕಾಲಿಟ್ಟ ಭಗೀರಥ ಸರ್ದಾರನೇ ಅಲ್ಲ. ನಡೆ ಅತ್ತಿಗೆ, ಮನೆಗೆ ಹೋಗೋಣ.
ಲಾ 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 ಲಾ.